Challenging star Darshan ಅಭಿನಯದ ಬಹು ನಿರೀಕ್ಷಿತ ಚಿತ್ರ ಚಕ್ರವರ್ತಿ ಬಜೆಟ್ ಎಷ್ಟು ನಿಮಗೆ ಗೊತ್ತಾ? ಬನ್ನಿ ನಾನು ಹೇಳ್ತೇನೆ. ಮಾರ್ಚ್ ಕೊನೆಯಲ್ಲಿ ಅಥವಾ ಏಪ್ರಿಲ್ ಮೊದಲ ವಾರದಲ್ಲಿ ತೆರೆ ಕಾಣುತ್ತಿರುವ ಚಕ್ರವರ್ತಿ ಸಿನಿಮಾ ಸುಮಾರು ಹದಿನೈದರಿಂದ ಹದಿನೆಂಟು ಕೋಟಿಗಳ ಬಜೆಟ್ನಲ್ಲಿ ನಿರ್ಮಾಣವಾಗಿದೆಯಂತೆ. darshan ಈ ಚಿತ್ರದಲ್ಲಿ ಮೂರು ವಿಭಿನ್ನ ಬಗೆಯ ಗೆಟಪ್ಗಳಲ್ಲಿ ಕಾಣಿಸಲಿದ್ದಾರೆ. ಬೆಂಗಳೂರಿನ ಅಂಡರ್ ವರ್ಲ್ಡ್ನ ಕತೆ ಆಧಾರಿತ ಚಿತ್ರ ಇದು ಎನ್ನಲಾಗುತ್ತಿದೆ. ಅಷ್ಟೇ ಅಲ್ಲದೆ ಮಲೇಷ್ಯಾದ ಭೂಗತ ಲೋಕದ ದೊರೆಯ ಪಾತ್ರ ಕೂಡ darshan ಅವರು ನಿಭಾಯಿಸ್ತಾ ಇದ್ದಾರೆ. ಈ ಚಿತ್ರದ ಮತ್ತೊಂದು ವಿಶೇಷ ಏನು ಗೊತ್ತಾ? darshan ಸಹೋದರ ದಿನಕರ್ ಈ ಚಿತ್ರದಲ್ಲಿ ವಿಲನ್ ಆಗಿದ್ದು ಹೀರೋ darshan ವಿರುದ್ಧ ಸೆಣಸಾಡಲಿದ್ದಾರಂತೆ. ಜೊತೆಯಾಗಿ ಸಾರಥಿ ನಂತರ darshan ಗೆ ಜೋಡಿಯಾಗಿ ದೀಪಾ ಸನ್ನಿಧಿ ಕಾಣಿಸ್ತಾ ಇರೋದು ವಿಶೇಷ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.